ಎಲ್ಲರಿಗೂ ನಮಸ್ಕಾರ, ನಿಮ್ಮೆಲ್ಲರಿಗೂ ನಮ್ಮ ಚಾನೆಲ್ಗೆ ಆತ್ಮೀಯ ಸ್ವಾಗತ. ಶ್ರಾವಣಿ ಸುಬ್ರಹ್ಮಣ್ಯ ಧಾರಾವಾಹಿಯಲ್ಲಿ ಶ್ರಾವಣಿಗೆ ತಾನು ಮದುವೆ ಆಗ್ತಾ ಇರೋ ಹುಡುಗ ಸುಬ್ಬು ಅಲ್ಲ ಮದನ್ ಅಂತ ಫೋಟೋ ಶೂಟ್ಗೆ ಹೋದ ವೇಳೆ ಗೊತ್ತಾಗುತ್ತೆ. ಇದನ್ನೆಲ್ಲ ನೆನ್ಸ್ಕೊಂಡು ಮನೆಗೆ ಬಂದು ತನ್ನ ರೂಮಲ್ಲಿ ಅಳ್ತಾ ಮಲ್ಕೊಂಡಿದ್ದಾಗ ಶ್ರಾವಣಿಗೆ ಸಮಾಧಾನ ಮಾಡೋದಕ್ಕೆ ಅವಳ ಅಮ್ಮ ಅವಳ ರೂಮಿಗೆ ಬರ್ತಾಳೆ. ಅಮ್ಮನನ್ನ ನೋಡಿ ಶ್ರಾವಣಿಗೆ ತುಂಬಾ ಖುಷಿಯಾಗುತ್ತೆ. ಅಮ್ಮನ್ನ ಗಟ್ಟಿಯಾಗಿ ತಪ್ಕೊಂಡು ನಡೆದ ಎಲ್ಲಾ ವಿಷಯಗಳನ್ನ ಹೇಳ್ತಾಳೆ. ತಾನು ಸುಬ್ಬುನ ಪ್ರೀತಿ ಮಾಡಿದ್ದು, ಮನೆಯಲ್ಲಿ ಮದನ್ ಜೊತೆ ಮದ್ವೆ ಮಾಡ್ಬೇಕು ಅನ್ಕೊಂಡಿದ್ದನ್ನ ನಾನು ತಪ್ಪಾಗಿ ಸುಬ್ಬು ಜೊತೆನೆ ನನ್ನ ಮದ್ವೆ ಮಾಡ್ತಾ ಇದ್ದಾರೆ ಅಂತ ಅನ್ಕೊಂಡಿದ್ದು, ತನ್ನ ಜೀವನದಲ್ಲಿ ಆದ ಎಲ್ಲಾ ಘಟನೆಗಳನ್ನ ಹೇಳಿ ಅಮ್ಮನ ಹತ್ರ ಕಣ್ಣೀರಿಡ್ತಾಳೆ. ಇದನ್ನೆಲ್ಲ ಕೇಳಿದ ಅಮ್ಮ, ನಿಜವಾದ ಪ್ರೀತಿಗೆ ಯಾವತ್ತೂ ಸೋಲಾಗಲ್ಲ ಮಗಳೇ, ನಿನ್ ಪ್ರೀತಿ ನಿಜವಾಗಿದ್ರೆ ಅದು ಗೆದ್ದೇ ಗೆಲ್ಲುತ್ತೆ, ಆ ಪ್ರೀತಿ ನಿನ್ಗೆ ಸಿಕ್ಕೇ ಸಿಗುತ್ತೆ ಅಂತ ಹೇಳಿ ಧೈರ್ಯ ಹೇಳ್ತಾರೆ. ನಿನ್ ಜೊತೆ ನಾನಿದ್ದೀನಿ, ನಾನು ಯಾವಾಗ್ಲೂ ನಿನ್ ಜೊತೆನೇ ಇರ್ತೀನಿ ಅಂತ ಧೈರ್ಯ ತುಂಬ್ತಾರೆ. ನನ್ನ ಯಾವತ್ತೂ ಬಿಟ್ಟು ಹೋಗ್ಬೇಡ, ನೀನ್ ಯಾವಾಗ್ಲೂ ನನ್ ಜೊತೆನೇ ಇರು ಅಂತ ಶ್ರಾವಣಿ ಅಮ್ಮನ ಹತ್ರ ಹೇಳ್ತಾಳೆ. ಅವಳಿಗೆ ತಕ್ಷಣ ಎಚ್ಚರ ಆಗುತ್ತೆ. ಆಗ ನೋಡಿದ್ರೆ ಅವಳು ಕನ್ಸಲ್ಲಿ ಅಮ್ಮನ್ನ ನೋಡಿ ಅಮ್ಮನ ಜೊತೆ ಮಾತಾಡ್ತಾ ಇರ್ತಾಳೆ. ಆದ್ರೆ ಅಮ್ಮ ನನ್ ಜೊತೆಲೆ ಯಾವಾಗ್ಲೂ ಇರ್ತಾರೆ ಅಂತ ಶ್ರಾವಣಿ ಸಮಾಧಾನ ಮಾಡ್ಕೊಳ್ತಾಳೆ. ಈ ಕಡೆ ಶ್ರಾವಣಿ ಮದನ್ ಮದ್ವೆ ಕಾಗ್ದ ಹಿಡಿದು ಅಜ್ಜಿ ಹತ್ರ ಪಿಂಕಿ ಬಂದು ಮದ್ವೆ ಇನ್ವಿಟೇಷನ್ ಅನ್ನ ತೋರಿಸ್ತಾಳೆ. ಮದ್ವೆ ಇನ್ವಿಟೇಷನ್ ನೋಡ್ತಿದ್ದಂಗೆ ಲಲಿತಾದೇವಿ ಅವರಿಗೆ ಕೋಪ ಬರುತ್ತೆ. ಸುಬ್ರಹ್ಮಣ್ಯನ ಹೆಸರು ಇರ್ಬೇಕಾದ ಜಾಗದಲ್ಲಿ ಮದನ್ ಹೆಸರು ಇರುತ್ತೆ. ಇದನ್ನ ಅಜ್ಜಿ ಊಹೆ ಕೂಡ ಮಾಡ್ಕೊಂಡಿರೋದಿಲ್ಲ. ಅವರಿಗೆ ಕೋಪ ಬಂದು ವೀರೇಂದ್ರನ ಕರೆದು, ಈ ಮನೇಲಿ ಎಲ್ರು ಅವ್ರು ಇಷ್ಟ ಬಂದಂಗೆ ಆಡ್ತಾ ಇದ್ದಾರೆ, ನನ್ನ ಮೊಮ್ಮಗಳು ಇಷ್ಟಪಟ್ಟಿದ್ದು ಸುಬ್ಬುನ, ಆದ್ರೆ ವೀರ್ಮದನ್ ಜೊತೆ ಅವಳು ಮದ್ವೆ ಮಾಡ್ತಾ ಇದ್ದಾನೆ, ಏನಾಗಿದೆ ಅವನ್ಗೆ, ಇದನ್ನ ನಾನು ಒಪ್ಪಲ್ಲ, ಈ ಮದ್ವೆ ಮಾಡಕ್ ನಾನು ಬಿಡಲ್ಲ ಅಂತ ಕೋಪದಲ್ಲಿ ಕಿರ್ಚಾಡ್ತಾ ವೀರು ರೂಮ್ ಕಡೆ ಹೋಗೋಕೆ ಅಜ್ಜಿ ರೆಡಿ ಆದಾಗ ಅಜ್ಜಿನ ಶ್ರಾವಣಿ ಅಲ್ಲೇ ತಡೆದು ನಿಲ್ಲಿಸ್ತಾಳೆ. ಕೋಪದಲ್ಲಿದ್ದ ಅಜ್ಜಿಗೆ ಶ್ರಾವಣಿ ಸಮಾಧಾನ ಮಾಡ್ತಾಳೆ. ಅಜ್ಜಿ, ಈ ಮದುವೆಗೆ ನಾನು ಒಪ್ಪಿದ ಮೇಲೆಯೇ ಮುಂದುವರೆದಿದ್ದು, ಆದ್ರೆ ನಾನು ಮಾಡ್ಕೊಂಡ ಎಡವಟ್ಟು ನನ್ನ ಜೀವನದಲ್ಲಿ ನನಗೆ ಮುಳ್ಳಾಗಿದೆ. ನಾನ್ ಮಾತ್ರ ತಪ್ಪು ತಿಳ್ಕೊಂಡಿದ್ದಲ್ದೆ ನಿನ್ನ ನಿನ್ನನ್ನು ಕೂಡ ತಪ್ಪು ತಿಳ್ಕೊಳ್ಳೋ ಹಾಗೆ ಮಾಡ್ದೆ. ಈಗ ತುಂಬಾ ಮುಂದುವರ್ದಾಗಿದೆ ಅಜ್ಜಿ. ಅಪ್ಪ, ನನ್ ಮದುವೆ ನೆಪದಲ್ಲಿ ನೀನು ಅವರು ಒಂದಾಗಿ ತುಂಬಾ ಖುಷಿಯಾಗಿದ್ರಿ. ನನ್ಗೆ ಸುಬ್ಬು ಅಷ್ಟೇ ನನ್ನ ಅಪ್ಪ ಕೂಡ ಮುಖ್ಯ. ನನ್ನ ಕಾರಣದಿಂದಾಗಿ ನಿಮ್ಮ ಮತ್ತು ಅವ್ರ ಮಧ್ಯೆ ಮನಸ್ತಾಪ ಬರೋದು, ಮತ್ತೆ ನಿಮ್ಮಿಬ್ಬರ ಮಧ್ಯೆ ಜಗಳ ಆಗೋದು ನನ್ಗೆ ಇಷ್ಟ ಇಲ್ಲ. ಅಪ್ಪ ಅವ್ರ ಅಕ್ಕನ ತುಂಬಾ ನಂಬ್ತಾರೆ, ಅವ್ರು ಹೇಳಿದ್ದಕ್ಕೆ ಇಲ್ಲ ಅಂತ ಹೇಳೋದಿಲ್ಲ. ಈ ಮದ್ವೆ ಕೂಡ ಅವ್ರ ಅಕ್ಕನ ಆಸೆಯಂತೆ ಆಗ್ತಿರೋದು. ನೀನ್ ಚಿಂತೆ ಮಾಡ್ಬೇಡ, ನಾನು ಮದನ್ನ ಮದ್ವೆ ಆಗೋದಿಲ್ಲ, ಆದ್ರೆ ಈ ಮದ್ವೆ ಕೂಡ ನಿಲ್ಸೋದಿಲ್ಲ. ನನ್ ಜೊತೆ ಯಾವಾಗ್ಲೂ ನನ್ನ ಅಮ್ಮ ಇರ್ತಾರೆ, ಅದಕ್ಕೆ ನಾನು ತುಂಬಾ ಧೈರ್ಯವಾಗಿ ಇದ್ದೀನಿ ಅಂತ ಅಜ್ಜಿಗೆ ಸಮಾಧಾನ ಹೇಳ್ತಾಳೆ. ವೀರೇಂದ್ರ ಕುಟುಂಬ ಹಾಗೂ ಸಾಲಿಗ್ರಾಮದ ದೊಡ್ಡ ಮನೆ ಮೇಲೆ ದ್ವೇಷಕರು ವಿಜಯಾಂಬಿಕಾ ಆ ಮನೇನ ನಾನು ನಾಶ ಮಾಡೇ ಮಾಡ್ತೀನಿ ಅಂತ ಪಣ ತೊಟ್ಟಿರ್ತಾಳೆ. ಅದಕ್ಕಾಗಿ ನಂದಿನಿ ಕೊಲೆನು ಅವಳು ವೀರೇಂದ್ರನ ಗೆಳೆಯ ಪೃಥ್ವಿರಾಜ್ ಜೊತೆ ಓಡಿ ಹೋಗಿದ್ದಾಳೆ ಅಂತ ಕಥೆ ಕಟ್ಟಿ ನಂಬಿಸಿರ್ತಾಳೆ. ನಂದಿನಿಯನ್ನ ಕೊಲೆ ಮಾಡಿ ಪೃಥ್ವಿರಾಜನ್ನ ಕೂಡಿ ಹಾಕಿರ್ತಾಳೆ. ಆದ್ರೆ ಆಕೆ ತಾನು ಮಾಡಿದ ಎಲ್ಲಾ ಕೆಟ್ಟ ಕೆಲಸನ ಪೃಥ್ವಿರಾಜ್ ಮುಂದೆ ಆಗಾಗ ಬಂದು ಹೇಳ್ಕೊಂಡು ದರ್ಪ ಮೆರಿತಾ ಇರ್ತಾಳೆ. ಇದೀಗ ಶ್ರಾವಣಿ ಮದನ್ ಮದುವೆ ವಿಚಾರ ಹೇಳಕ್ಕೆ ಪೃಥ್ವಿ ಮುಂದೆ ಬರುವ ವಿಜಯಾಂಬಿಕಾ ಆರಂಭದಲ್ಲಿ ನಂದಿನಿ ಮಗಳು ಶ್ರಾವಣಿಗೆ ಮದುವೆ ಎಂದು ಪೃಥ್ವಿರಾಜ್ ಹತ್ರ ಹೇಳಿ ಖುಷಿ ಪಡ್ತಾಳೆ. ತನ್ನ ಮಗ ಮದನ್ ಜೊತೆ ಶ್ರಾವಣಿ ಮದುವೆ ಆಗ್ತಾ ಇದೆ ಅಂತ ಅಟ್ಟಹಾಸದಿಂದ ನಗ್ತಾ ಇರ್ತಾಳೆ. ಇದನ್ನ ಕೇಳಿ ಪೃಥ್ವಿರಾಜ್ಗೆ ತುಂಬಾ ಬೇಸರ ಆಗುತ್ತೆ. ಅಷ್ಟೇ ಅಲ್ಲದೆ ನೀನ್ ಕೂಡ ಮದುವೆಗೆ ಬರ್ಬೇಕು, ಅದು ಹೇಗ್ ಬರ್ತೀಯೋ ಬಿಡ್ತೀಯೋ ಅದು ನಿಂಗೆ ಬಿಟ್ಟಿದ್ದು, ನಾನು ನಿನ್ನ ಬಿಡುಗಡೆ ಮಾಡ್ತೀನಿ, ಆದ್ರೆ ನೀನ್ ಬರೋ ಹೊತ್ತಿಗೆ ಅಲ್ಲೆಲ್ಲ ಮುಗ್ದೋಗಿರುತ್ತೆ. ನಿನ್ ಸ್ನೇಹಿತ ವೀರೇಂದ್ರ, ದೊಡ್ಡಮನಿ, ಶ್ರಾವಣಿ, ಲಲಿತಾದೇವಿ ಎಲ್ರನ್ನ ನಾನು ನಾಶ ಮಾಡಿರ್ತೀನಿ ಅಂತ ಅಟ್ಟಹಾಸದಿಂದ ಮೆರಿತಾ ಇರ್ತಾಳೆ. ವಿಜಯಾಂಬಿಕಾ ಅನ್ಕೊಂಡಿದ್ದೆಲ್ಲ ಆಗುತ್ತಾ? ಶ್ರಾವಣಿ ಮನ್ಸಲ್ಲಿ ಸುಬ್ಬು ಇದ್ದು ಸುಬ್ಬುನೇ ಶ್ರಾವಣಿ ಮದ್ವೆ ಆಗ್ತಾಳ ಅಥವಾ ಅವ್ರ ಮುಂದಿನ ದಾರಿ ಏನು ಅನ್ನೋದನ್ನ ಮುಂದಿನ ದಿನಗಳಲ್ಲಿ ನೋಡ್ಬೇಕಾಗಿದೆ. ನಿಮ್ಗೆ ನಮ್ಮ ಈ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಶುಭ ದಿನ, ಧನ್ಯವಾದಗಳು.